ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯ ಅಡಿಯಲ್ಲಿ ಮನೆಯ ಛಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸಲು ಸರ್ಕಾರದಿಂದ ಸಬ್ಸಿಡಿ ಲಭ್ಯವಾಗಲಿದ್ದು, ಕಡಿಮೆ ಬಡ್ಡಿಗೆ ಸಾಲ ಸೌಲಭ್ಯವೂ ಸಿಗಲಿದ್ದು, ಈ ಯೋಜನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಇಂದು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸೆಲ್ಕೋ ಸೋಲಾರ್ ಚಿಕ್ಕಮಗಳೂರು ವತಿಯಿಂದ ಪ್ರಾತ್ಯಕ್ಷಿಕತೆ ನಡೆಯಿತು.
ಬ್ಯಾಕಪ್ ಬರುತ್ತೆ. ಮಾರನೇ ದಿನ ಮತ್ತೆ ಬಿಸಿಲು ಬಂದೇ ಬರುತ್ತಲ್ಲ, ಬೆಳಕರ ಬಂದೇ ಬರುತ್ತೆ. ಈಗ ಮ- ಏನೇ ಮಳೆಗಾಲ ಅಂತಂದ್ರೂ ಬೆಳಕು ಹಗಲು ರಾತ್ರಿ ಡಿಫ್ರೆನ್ಸ್ ಬಂದೇ ಬರುತ್ತೆ.
ಅಲ್ಲಲ್ಲ, ಏನೇ ಇದ್ರು ಏನಕ್ಕೆ ಗೊತ್ತಾ, ಈ ಕಡೆ ಸಿಟಿನೇ ಸ್ವಲ್ಪ ಮಳೆ ಜಾಸ್ತಿ.
ಸರ್ ಸರ್ ಆಲ್ಮೋಸ್ಟ್ ನಮ್ಮ malnad ಸೈಡ್ ಅಲ್ಲಿ ಜಾಸ್ತಿ ಯೂಸ್ ಮಾಡಿದ್ರೆ ಸೋಲಾರ್ ಮೇಲೆ ಅವಲಂಬಿತ. ಯಾಕೆಂದ್ರೆ ಕರೆಂಟ್ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಗೊತ್ತಿಲ್ಲ. ಹೋದ್ರೆ ಒಂದು ವಾರದ ಕಂಡ್ರೆ ಬರಲ್ಲ.
ಬರಲ್ಲ, ಹೌದು, ಅದನ್ನೇ ಹೇಳ್ತಾರೆ.
ಸೆಲ್ಕೋ ಸೋಲಾರ್ ದಯಾನಂದ್ ಅವರು ಮಾತನಾಡಿ, ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು, ದೇಶದ ಒಂದು ಕೋಟಿ ಮನೆಗಳ ಮೇಲ್ಛಾವಣಿಗಳಿಗೆ ಸೌರ ವ್ಯವಸ್ಥೆಯನ್ನ ಅಳವಡಿಸುವ ಮೂಲಕ ಅವರ ವಿದ್ಯುತ್ ಬಿಲ್ ವೆಚ್ಚವನ್ನ ಶೂನ್ಯಕ್ಕೆ ಇಳಿಸುವ ಗುರಿಯನ್ನ ಹೊಂದಿದ್ದು, ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ನಮಸ್ಕಾರ, ನನ್ನ ಹೆಸರು ದಯಾನಂದ್ ನಾಯಕ್ ಅಂತೇಳಿ. ಸೀನಿಯರ್ ಮ್ಯಾನೇಜರ್ ಆಗಿ Selco Solar Right Private Limited Chikkamagaluru branch ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾವು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಒಂದು ಯೋಜನೆ ಆಗಿರುವಂತಹ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯ ಸೋಲಾರ್ನ ಪ್ರಾತ್ಯಕ್ಷಿತೆಯನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಜನಗಳಿಗೆ ಸೋಲಾರ್ನ ಬಗ್ಗೆ ಅರಿವು ಮಾಡುವಂತ ಒಂದು ಕೆಲಸವನ್ನು ನಾವಿಲ್ಲಿ ಮಾಡ್ತಿದ್ದೇವೆ. ಈ- ಈಗಾಗಲೇ ಕೇಂದ್ರ ಸರ್ಕಾರ ಆ, ಮಹತ್ವಾಕಾಂಕ್ಷಿ ಯೋಜನೆ ಆಗಿರುವಂತಹ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗೆ ಸಬ್ಸಿಡಿಗಳನ್ನು ಆ, ಕೊಟ್ಟು ಜನಗಳಿಗೆ ಆ, ಅರಿವನ್ನು, ಸೋಲಾರ್ ಬಗ್ಗೆ ಅರಿವನ್ನು ನೀಡ್ತಿದ್ದಾರೆ. ಅದಕ್ಕೋಸ್ಕರ ಇವತ್ತು ಚಿಕ್ಕಮಗಳೂರು ಆ, ಜಿಲ್ಲೆಯ ಆಜಾದ್ ಪಾರ್ಕ್ ಬಳಿ ನಾವು ಅದರ ಪ್ರಾತ್ಯಕ್ಷಿತೆಯನ್ನು ನೀಡಿ ಜನಗಳಿಗೆ ಅರಿವು ಮೂಡಿಸ್ತಿದ್ದೇವೆ. ಅದ್ ಅದೇ ರೀತಿ ಸೋಲಾರಲ್ಲಿ ಯಾವ್ದ್ಯಾವ್ದು ಮೆಟೀರಿಯಲ್ಗಳು ಯಾವ್ದ್ಯಾವ್ದು ವರ್ಕ್ ಆಗುತ್ತೆ, ಅದರ ಬಗ್ಗೆ ಎಲ್ಲ ಡೀಟೇಲ್ಸ್ ಅನ್ನು ನಾವು ಇಲ್ಲಿ ಎರಡು ದಿನದ ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೇವೆ. ಆ, ಇದರಿಂದ ಜನಗಳಿಗೆ ಏನು ಉಪಯೋಗ, ಈಗ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಲ್ಲಿ ಜನಗಳಿಗೆ ಏನು ಉಪಯೋಗ, ಎಷ್ಟು ವರ್ಷ ಅಗ್ರಿಮೆಂಟ್ ಆಗುತ್ತೆ, ಇದೆಲ್ಲ ಒಂದು ಇದೆಲ್ಲ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಾವು ಇವತ್ತು ಇಲ್ಲಿ ಜನಗಳಿಗೆ ನೀಡ್ತಾ ಇದ್ದೇವೆ.
ಅಂತ ಆ, ಚಿ- ಆಜಾದ್ ಪಾರ್ಕಲ್ಲಿ ಇವತ್ತು ನ- ಇವತ್ತು ಮತ್ತೆ ನಾಳೆ ಎರಡು ದಿನ ಕ್ಯಾಂಪ್ ಮಾಡ್ತಾ ಇದೀವಿ. ಮೇನ್ ಮುಖ್ಯ ಉದ್ದೇಶ ಅಂತಂದ್ರೆ ಪಿ ಎಂ ಸೂರ್ಯಘರ್ ಯೋಜನೆ ಬಗ್ಗೆ ಜನಗಳಿಗೆ ಮ- ಮಾಹಿತಿ ನೀಡುವಂಥದ್ದು ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ಆ, ಇಲ್ಲಿ ಬರ ಬಂದಿರುವಂತ ಎಲ್ಲರಿಗೂ ಕೂಡ ಪಿ ಎಂ ಸೂರ್ಯಘರ್ ಯೋಜನೆ ಅಂದ್ರೇನು, ಅದರಿಂದ ಹೇಗೆ ಸೋಲಾರ್ ಸೋಲಾರ್ ಹಾಕೋದ್ರಿಂದ ಅವ್ರಿಗೆ ಏನು ಉಪಯೋಗ, ಅವ್ರಿಗೆ ಎಷ್ಟು ಕರೆಂಟ್ ಬಿಲ್ ಸೇವ್ ಆಗುತ್ತೆ ಅಂತದನ್ನ ಎಲ್ಲರಿಗೂ ಕೂಡ ಮಾಹಿತಿ ನೀಡ್ತಾ ಇದೀವಿ. ಹೀಗಾಗಿ ನಮ್ಮ ಆಫೀಸ್ ಕೂಡ ನಮ್ಮಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲಿ ಇರೋದ್ರಿಂದ ಎಲ್ಲ ಇಲ್ಲಿನ ಚಿಕ್ಕಮಗಳೂರು ಭಾಗ ಅಥವಾ ಕಡೂರು ಭಾಗದ ಎಲ್ಲರಿಗೂ ಕೂಡ, ಚಿಕ್ಕಮಗಳೂರು ಡಿಸ್ಟಿಕ್ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗಾಗಿ ಇದ್ರ ಉಪಯೋಗನ ಎಲ್ಲ ಜನರು ಕೂಡ ಉಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ಆ, ಎಲ್ಲರಿಗೂ ಕೂಡ ಆ, ನಮ್ಮ ಸೂರ್ಯಘರ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.